Malashri ma'am ಇದ್ದಾರೆ, ಬನ್ನಿ ಮಾತನಾಡ್ಸೋಣ. ಮ್ಯಾಮ್, ಮಗಳ ಮೊದಲನೇ ಸಿನಿಮಾ ನೋಡಿ ಭಾವುಕರಾದ್ರಿ, ಕೊನೆಗಂತೂ ನೋಡಿ ಹೇಗೆ ಕಣ್ಣೀರು ತುಂಬಿಕೊಂಡಿದ್ದಾರೆ ನೀವು. ಇದು ಒಂಥರ ಆನಂದ ಬಾಷ್ಪ,
ತುಂಬ ಚೆನ್ನಾಗಿದೆ. She did very nicely. ತುಂಬ ಚೆನ್ನಾಗಿ ಮಾಡಿದ್ದಾಳೆ.
ಕಣ್ಣು ಕಣ್ಣು ಹೇಳ್ತಾ ಇದೆ ಅಷ್ಟೆ.
She did really very good. ತುಂಬ ಚೆನ್ನಾಗಿದೆ ಫಿಲಮ್. ದರ್ಶನ್ ಸರ್ ಅಂತೂ ಎಕ್ಸ್ಟ್ರಾರ್ಡಿನರಿಯಾಗಿ ಆ್ಯಕ್ಟ್ ಮಾಡಿದ್ದಾರೆ. ತರುಣ್ ಅವರ ನಿರ್ದೇಶನ, ಸಂಭಾಷಣೆ, oh my God, it's very nice. Hats off. ಇದೊಂದು ಈ ಪಿಕ್ಚರ್ ಒಂದು I think Darshan sir it's very big history ಅಂತ ಹೇಳ್ಬೋದು. ಹಿಸ್ಟ್ರಿ ಆಗುತ್ತೆ definitely. It's a very good movie. ನನ್ನ ಮಗಳು ಆ್ಯಕ್ಟ್ ಮಾಡಿದ ಅಂತಲ್ಲ, ಫಿಲ್ಮ್ ಅಷ್ಟು ಚೆನ್ನಾಗಿದೆ.
ಅದೇನೆ ನೀವು ಮಾಡ್ದಿರೋ ಪಾತ್ರಗಳೆಲ್ಲ, ನೀವು ಮಾಡ್ದಿರೋ ಸಿನಿಮಾಗಳೆಲ್ಲ, ಬಟ್ ಒಂದೇ ಸಿನಿಮಾದಲ್ಲಿ ಎಲ್ಲ ರಸಗಳನ್ನು ತೋರಿಸಿದ್ದಾರೆ, ಅಳಿಸಿದ್ದಾರೆ, ನಗ್ಸಿದ್ದಾರೆ, ಹಾಸ್ಯ ಎಲ್ಲ ಇದೆ.
ನೀವೆಲ್ಲರೂ ಹೇಳ್ಬೇಕು ಹೆಂಗೆ ಮಾಡಿದ್ರು ಅಂತ. ನಿಜವಾಗ್ಲೂ ನನಗಂತೂ ತುಂಬ ಖುಷಿ ಅನ್ಸ್ ತುಂಬ ಹೆಮ್ಮೆ ಅನಿಸ್ತಾ ಇದೆ, ತುಂಬ ಹೆಮ್ಮೆ ಅನಿಸ್ತಾ ಇದೆ. She did very good.
ಕನಸಿನ ರಾಣಿ ಅಮ್ಮನಂತ ಅಮ್ಮನ ಜೊತೆಗೆ ನೀವು ಕೂತ್ಕೊಂಡು ಸಿನಿಮಾ ನೋಡಿದ್ರಿ, ಜೊತೆಗೆ ಅವ್ರ ಹೊಗಳಿಕೆಯನ್ನು ಪಡೆಯೋದಕ್ಕೂ ನೀವು
<laughs> ನಾನು ಎಮೋಷ್ನಲ್ ಆಗಿಬಿಡ್ತೀನಿ. ತುಂಬ ಖುಷಿ ಅನಿಸ್ತಾ ಇದೆ. ನನಗೆ ಗೊತ್ತು ಅಮ್ಮ ಅಪ್ಪಗೆ ಇದೇ ದೊಡ್ಡ ಡ್ರೀಮ್ ಅಂತ. ಸೊ ಅದು ನಿಜ ಆಗಿದೆ ಅಂತ I have to say. ಅಂದರೆ Rockline sir, Tarun sir and Darshan ಸರ್ಗೆ ನಾನು ಜೀವನ ಪೂರ್ತಿ ಚಿರಋಣಿ. ಇವಾಗ ಅಮ್ಮ ಅಲ್ಲೊಂದು ನೋಡು, ನನಗೆ ನನಗೆ ಸ್ಟಾರ್ಟ್ ಆಗಿರುತ್ತೆ.
ಖುಷಿ, ಅದು ಆನಂದ ಬಾಷ್ಪ.
ಸೊ ತುಂಬ ತುಂಬ ಖುಷಿ ಅನಿಸ್ತಾ ಇದೆ. ನೀವೆಲ್ಲರೂ ಹೇಳಬೇಕು ಇಷ್ಟ ಆಯ್ತಾ, ಏನು ನನ್ನ ಪರ್ಫಾರ್ಮೆನ್ಸ್ ಇಷ್ಟ ಆಯ್ತಾ ಅಂತ ನೀವು ಹೇಳಬೇಕು.
ಇದರಲ್ಲೂ ನಿಮ್ಮ ಲಾಸ್ಟ್ ಸೀನ್ ನೋಡಿ ಎಂಥವರಿಗೂ ಅಳು ಬರುತ್ತೆ, ತಾಯಿಗಳು ಬರದೇ ಇರುತ್ತಾ?
ಹೌದು, ಬಟ್ ರಿಯಲಿ ಅಂದರೆ ತುಂಬ ತುಂಬ ಖುಷಿ ಅನ್ಸ್ತದೆ. ಅದು ನನಗೆ ಫೀಲಿಂಗ್ಸ್ ಎಕ್ಸ್ಪ್ರೆಸ್ ಮಾಡೋಕ್ಕೆ ನಂಗೆ ಗೊತ್ತಾಗ್ತಾ ಇಲ್ಲ. ಮೂವಿ ಅಷ್ಟು ಚೆನ್ನಾಗಿದೆ, ನನ್ನ ಆ ಪಾತ್ರ ಅಷ್ಟು ಚೆನ್ನಾಗಿದೆ. ತರುಣ್ ಸರ್ ನನಗೆ ಅಷ್ಟೊಂದು ಅಂದರೆ ಒಂದು ಅದ್ಭುತವಾದ ಪಾತ್ರ ಕೊಟ್ಟಿದ್ದಾರೆ ನನ್ನ ಫಸ್ಟ್ ಲಾಂಚ್ಗೆ ಅಂತ. ಆ್ಯಂಡ್ ದರ್ಶನ್ ಸರ್ ಕೂಡ ಅಷ್ಟೊಂದು, ನಾನು ಎಷ್ಟು ಹೇಳಿದ್ರು ಸಾಕಾಗಲ್ಲ ರಿಯಲಿ.
ಪರ್ಟಿಕ್ಯುಲರ್ ಯಾವ ಸೀನ್ ಮೇಡಮ್ ತುಂಬ ನಿಮ್ಗೆ ಕಾಡಿದ್ದು?
ನನಗೆ ಪ್ರತಿಯೊಂದು ಸೀನು ತುಂಬ ಚೆನ್ನಾಗಿದೆ. Because ಇಂಥ ಸೀನು ಇಂಥ ಸೀನು ಹೇಳೋಕ್ಕಾಗಲ್ಲ. ಯಾವುದೇ ಒಂದು ಸೀನಲ್ಲಿ ಪ್ರತಿಯೊಂದು ಸೀನಲ್ಲಿ ಪ್ರತಿ ಮಗಳದು ಫಸ್ಟ್ ಸೀನಿಂದ ಹಿಡ್ದೇ ನನಗೆ ತುಂಬ ಇಷ್ಟ ಆಗೋಯಿತು.
ಮಗಳದು
Because ಅವಳು ಚೇಂಜ್ ಆಫ್ ಅವ್ಳ ಕ್ಯಾರೆಕ್ಟರ್ ಇದೆಯಲ್ಲ, ಅದು ತುಂಬ ಇಷ್ಟ ಆಗಿದೆ. ಒಂದು ಬಿಗಿನಿಂಗ್ ಒಂದು ಒಂದು ಇನ್ನೋಸೆನ್ಸು, ಆ ಲವ್ವು, ಆಮೇಲೆ ಆ ಮೆಚುರೇಷನು, ಆಮೇಲೆ ಆ ಲವ್ವು, ಆಮೇಲೆ ಆ ಒಂದು ಎಜುಕೇಷನಲ್ಲಿ she want to guide the village ಅನ್ನೋದು, ಇದೆಲ್ಲ ಏನಾಗ್ತದೆ, ತುಂಬ ಚೆನ್ನಾಗಿದೆ. Change over of the character ತುಂಬ ಚೆನ್ನಾಗಿದೆ. ಎಲ್ಲ ಪ್ರತಿಯೊಂದು ಸೀನು ಚೆನ್ನಾಗಿದೆ. ಕೆನಾಟ್ ಸೇ ಒನ್. <laughs> ತುಂಬ ಚೆನ್ನಾಗಿ ಮಾಡಿದ್ದಾರೆ.
ನೀವು ಅಮ್ಮ ಅನ್ನೋದು ಬಿಟ್ಟು ಆಡಿಯನ್ಸ್ ರೀತಿಲಿ ನೋಡಿದ್ರೆ ಎಷ್ಟು ಮಾರ್ಕ್ಸ್ ಕೊಡ್ತೀರಾ ಮಗಳಿಗೆ?
ಆಡಿಯನ್ಸ್ ಆಗಿ ನೋಡಿದ್ರೆ, ಆ್ಯಸ್ ಅನ್ ಆಡಿಯನ್ಸ್ ಆಡಿಯನ್ಸ್ ಆಗಿ ನೋಡಿದ್ರೆ ನನಗೆ ನಿಜವಾಗ್ಲೂ first film I will give ten of ten.
ಹಾಂ, ನೋಡ್ತೀನಿ ಅಂತಂದ್ರೆ
It is ಅವಳಿಗೆ ಫಸ್ಟ್ ಪಿಕ್ಚರ್ ಥರನೇ she did do she did very good.
feel ಆಗ್ತಿಲ್ಲ. ಹೌದು,
ತುಂಬ ಚೆನ್ನಾಗಿ ಮಾಡಿದ್ದಾರೆ. <laughs>
ಒಳ್ಳೇದಾಗಲಿ ಆರಾಧನಾ ಅವರೇ. Thank you so much ma'am.
Thank you.
Thank you, thank you.
So ಇದು ಮಾಲಶ್ರೀ ಮೇಡಮ್ ಹಾಗೂ ಅವರ ಮಗಳು ಆರಾಧನಾ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ರಾಮು ಜೊತೆ ಭಾರತಿ, Public TV.